ತಿಳಿ ಸಾರು.
Hi hello friends, welcome back to my channel. ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಬೋದು. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತಿಳಿ ಸಾರು ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಆಗಿದ್ದರೆ ಯಾವ ಥರ ಮಾಡಿದೆ ಅಂತ ನೋಡೋಣ. ನಾನಿಲ್ಲಿ ಒಂದು 5-6 ಟೊಮೊಟೊ ತೊಗೊಂಡಿದ್ದೀನಿ. ಅವು ಚೆನ್ನಾಗಿ ಕಟ್ ಮಾಡಿಬಿಟ್ಟು ನೋಡಿ ಹಂಚ್ ಮೇಲೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದರ ಜೊತೆಗೆ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತಂದು. ನನ್ನ ಸ್ಟೈಲಲ್ಲಿ ನಾನು ಮಾಡ್ತಿರೋದ್ರಿಂದ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಾನು ಭಾಳ ದಿನ ಆದಮೇಲೆ ನಾನು ತಿಳಿ ಸಾರು ಮಾಡ್ತಿರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಆವತ್ತು ಬೇರೆ ಹುಷಾರಿದ್ದಿಲ್ಲ ನನಗೆ, ಬಾಯಿಗೆ ಟೇಸ್ಟ್ನೂ ಇರ್ತಿದ್ದಿಲ್ಲ. ಇದನ್ನು ಮಾಡ್ಕೊಂಡು ತಿಂದೆ, ಸೂಪರಾಗಿತ್ತು. ಇವಾಗ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಜೀರಿಗೆ ಹಾಕಿ ಮತ್ತು ಕೈ ಆಡಿಸಿ ನೀವು ಚೆನ್ನಾಗಿ ಅದೆಲ್ಲ ಕೆಂಪಗಾಗಬೇಕು, ಚೆನ್ನಾಗಿ ಸ್ವಲ್ಪ ಲೈಟಾಗಿ ಡಾರ್ಕ್ ಕಲರ್ ಬರಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ತಾಯಿರಿ. ಈಗ ನಾನು ಸಪ್ರೇಟ್ ಬೌಲಲ್ಲಿ ತೊಗೊಂಡಿದ್ದೀನಿ. ತೊಗೊಂಡು ಕಸಿ ಸಣ್ಣ ವಾಟ್ಗೆ ಇರುತ್ತಲ್ವ, ಗ್ಲಾಸ್ ಇರುತ್ತಲ್ಲ, ಅದರಿಂದ ಸ್ಮ್ಯಾಶ್ ಮಾಡ್ತೀನಿ. ನಿಮ್ಮ ಮನೇಲಿ ಸ್ಮ್ಯಾಶರ್ ಏನಾರು ಇದ್ದರೆ ಒಂದು ತೊಗೊಂಡು ನೀವು ಸ್ಮ್ಯಾಶ್ ಮಾಡ್ಬೋದು. ನಮ್ಮ ಮನೇಲಿ ಇದ್ದಿಲ್ಲ, ಅದಕ್ಕೆ ನಾನು ಇದನ್ನಲ್ಲೇ ಯೂಸ್ ಮಾಡಿದೆ ನಾನು. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀವು ಏನಾದರೂ ಸ್ಮ್ಯಾಶ್ ಮಾಡೋದಾಗಿರಲಿ, ಬೇಳೆ ಮಸೋದಾಗಿರಲಿ, ಹಳೆ ಕಾಲದಲ್ಲೆಲ್ಲ ಇದೇ ಗ್ಲಾಸ್ನ ಯೂಸ್ ಮಾಡ್ತಾಯಿದ್ರು. ಇವಾಗ ನಾನು ಅದಕ್ಕೆ ಅರಿಶಿನ ಮತ್ತು ಸಾಂಬಾರು ಪೌಡರ್, ಖಾರದ ಪೌಡರ್, ಉಪ್ಪು ತೊಗೊಂಡಿದ್ದೀನಿ. ಈಗ ಉಪ್ಪನ್ನ ನೀರಿನಲ್ಲಿ ಹಾಕಿ ಕಲ್ಸ್ಕೊತೀನಿ ನಾನು, ಯಾಕಂದರೆ ಸ್ವಲ್ಪ ಹಳ್ಳ ಇದ್ವು ಅದರಲ್ಲಿ. ಈಗ ಸ್ಮ್ಯಾಶ್ ಮಾಡಿದ ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಹಾಕಿತ್ತಲ್ಲ ಅದೆಲ್ಲ ಸ್ಮ್ಯಾಶ್ ಮಾಡಿದ್ದೀನಿ. ಈಗ ಜೀರಿಗೆ ಒಗ್ಗರಣೆಗೆ ಜೀರಿಗೆ ಸಾಸಿವೆ ತೊಗೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಲೋಟದಷ್ಟು ನೀರು ಹಾಕ್ಕೊಂಬಿಡ್ತೀನಿ. ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ನೀರು ಹಾಕ್ಕೊಂಬಿಡ್ತೀನಿ. ತಿಳಿ ಸಾರಲ್ವ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದಕ್ಕೆ ಹುಣ್ಸೆಹಣ್ಣು ಕೂಡ ಹಾಕ್ಬೋದು, ಇದೇ ಹುಳಿ ಇರುತ್ತೆ. ನೀವು ನೀರು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು. ನಾನಂತೂ ಒಂದೆರಡು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ನಾನು ಎಣ್ಣೆ ಕಾಯಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಹಾಕ್ಬಿಡಿ. ಎಣ್ಣೆ ಕಾಯ್ತಾ ಕಾಯ್ತಾ ಬೆಳ್ಳುಳ್ಳಿನೇ ಕಾಯ್ತಾವು. ಮತ್ತು ಜೀರಿಗೆ, ಸಾಸಿವೆ ಇವೆಲ್ಲ ಚಿಟಪಟ ಸಿಡಿದು ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಲಿ, ಅಲ್ಲಿವರೆಗೂ ಇರಲಿ. ಸೇಫ್ಟಿಗೆ ನೀವು ಒಂದು ಮುಚ್ಚಳ ತೆಗೆದಿಟ್ಕೊಳ್ಳಿ. ಒಗ್ಗರಣೆ ಹಾಕಬೇಕಾದ್ರೆ ಸಿಡಿಯುತ್ತೆ ಅಂತಂದು ನಾನು ಸೇಫ್ಟಿಗೆ ಎತ್ತಿಟ್ಕೊಂಡಿದ್ದೀನಿ.
ಒಂಥರ ನೀರು ಇರುತ್ತಲ್ಲ, ಅದೆಲ್ಲ ಸಿಡಿಯುತ್ತೆ ಹೊರಗಡೆ ಅಂತಂದು ನಾನು ಅದನ್ನ ತೆಗೆದು ಇಟ್ಕೊಂಡಿದ್ದೀನಿ. ಈಗ ನೋಡ್ತಿರ್ಬೋದು, ಅದೆಲ್ಲ ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ನಾನು ಈ ಥರ ಮಾಡಿದೆ. ಒಂದು ಚೌಟ್ ತೊಗೊಂಡು ಸ್ಪೂನ್ ತೊಗೊಂಡು ಒಂದು ಸ್ಪೂನ್ ಹಾಕಿಬಿಟ್ರೆ ಅದೆಲ್ಲ ಒಗ್ಗರಣೆ ಸಿಡಿಯಲ್ಲ. ಮುಚ್ಚಿಬಿಟ್ರೆ ನಮಗೆ ಹೊರಗಡೆ ಸಿಡಲ್ಲ, ಅಲ್ಲೇ ಘಮನೂ ಅಲ್ಲೇ ಒಳಗಡೆನೇ ಇರುತ್ತೆ. ಇವಾಗೆಲ್ಲ ಸಾಂಬಾರು ಹಾಕ್ಬಿಡಿ. ಸಾಂಬಾರು ಅಂತೀನಿ, ಅದು ನೀರೆಲ್ಲ ಹಾಕೊಂಡು ಇಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕ್ಬಿಡಿ. ಒಳಗಡೆ ಎಲ್ಲ ಚೆನ್ನಾಗಿ ಕುದಿಬೇಕದು. ಇವಾಗ ನಾನು ಏನೇನು ಬೇಕೋ ಹಾಕ್ತೀನಿ. ಇವಾಗ ಅರಿಶಿನ ಹಾಕಿ, ಮತ್ತು ಖಾರದ ಪೌಡ್ರ್ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಿ. ಜಾಸ್ತಿ ಖಾರ ಉಪ್ಪು ಜಾಸ್ತಿ ಹಾಕಿ, ಮುಂದೆ ಹಾಕಿ, ಹಂಗಿದ್ರೆ ಚೆನ್ನಾಗಿರುತ್ತೆ.
ಏನ್ ಮಾಡಕತ್ತಿಯಮ್ಮ? ತಿಳಿ ಸಾರು. ಹ್ಞೂ, ನೀನ್ ಏನ್ ಮಾಡ? ಏ ಬೇಡಮ್ಮ, ಹಾಕ್ಬಾರ್ದು. ಬೇಡ ಬೇಡ ಬೇಡ. ಹಾಕೇನ ಅಲ್ಲಿ ಬೆಳ್ಳುಳ್ಳಿ. ಹ್ಞೂ, ಹಾಕಿನಿ. ಬೇಡ, ಹಾಕ್ಬಾರ್ದು. ನೋಡ್ರಿ, ನೀರ್ನಾಗ ಹಾಕ್ತಾಳಂತೆ ನೋಡ್ರಿ. ಹಾಕ್ಬಾರ್ದಮ್ಮ, ಶಾಣೆ ಗುಂಡಿ ಹೌದಲ್ಲ ನೀನು? ಹಾಕ್ಬಾರ್ದು.
ಖಾರ ಮತ್ತು ಸಾಂಬಾರು ಪೌಡ್ರೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಇದನ್ನ ಎಲ್ಲನೂ ಹಾಕಿ ನೀವು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ತಿಳಿ ಸಾರು ರೆಡಿ ಆಗುತ್ತೆ. ಸೂಪರಾಗಿ ಆ್ಯಂಡ್ ಟೇಸ್ಟಿಯಾಗಿ. ಇದು ಅನ್ನದ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ನಿಮಗೆ ಇನ್ನೂ ನೀರು ಬೇಕಂದ್ರೆ ಹಾಕ್ಕೋಬೋದು. ನಾನು ನೀರು ಹಾಕ್ಕೊತ ಇಲ್ಲ, ಉಪ್ಪು ಹಾಕ್ತಾಯಿದ್ದೀನಿ ಇಲ್ಲಿ, ಉಪ್ಪಿನ ನೀರು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಎಲ್ಲ ಸಾರು ಕುದಿಯೋವರೆಗೂ ನಾನು ಎಲ್ಲ ಬೇಗ ಬೇಗ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಡ್ತಾಯಿದ್ರೆ ಅವರೆಲ್ಲ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗಳು ತುಂಬಾ ಕಿಡಿಗೇಡಿ ನೋಡಿ, ನಾನೊಂದು ಕೆಲಸ ಮಾಡ್ತಾಯಿದ್ರೆ ಅವಳೊಂದು ಕೆಲಸ ಮಾಡ್ತಾಯಿದ್ದಾಳೆ. ನಾನೇನು ಸಾಂಬಾರು ಪೌಡರ್, ಅರಿಶಿನ ಅವನ್ನೆಲ್ಲ ತೊಗೊಂಡಿದ್ದೆ, ನೀಟಾಗಿ ಅದ್ರ ಜಾಗಕ್ಕೆ ಎತ್ತಿಟ್ಬೇಕಂತಂದು ಬೇಗ ಬೇಗ ಎತ್ತಿಡ್ತಾ ಇದ್ದೆ. ಸಾಂಬಾರೆಲ್ಲ ರೆಡಿ ಆಯಿತು. ಈಗ ಟೇಸ್ಟ್ ಮಾಡೋ ಸಮಯ. ಅನ್ನನೂ ರೆಡಿಯಾಗಿತ್ತು. ಈಗ ಬಿಸಿ ಬಿಸಿ ತಿಳಿ ಸಾರು ಜೊತೆ ಅನ್ನ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತಂದು ಅನ್ನ ಮತ್ತು ತಿಳಿ ಸಾರು ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗಂತೂ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಮತ್ತು ವ್ಲಾಗೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲೇ take care and bye bye.